ನಮಸ್ತೆ, welcome to my education, Ananta Education ಟ್ಯುಟೋರಿಯಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ಕ್ಲಾಸು ವೆರಿ ಇಂಪಾರ್ಟೆಂಟ್. ಆಲ್ರೆಡಿ ನೀವು ನೋಡಿರ್ತೀರ ತಮ್ಲೈನು. ವೆರಿ ಇಂಪಾರ್ಟೆಂಟ್ GK questions, ಎಲ್ಲ ಎಕ್ಸಾಮ್ಸಿಗೂ ಯೂಸ್ ಆಗೋ ಹಾಗೆ. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರೋ ನಮ್ಮ ಚಾನಲ್ನ, ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಹಿಂದೆನೂ ನಾನು ತುಂಬ ಸೈಕಾಲಜಿ ಕ್ಲಾಸಸ್ಸು, ಹಿಸ್ಟ್ರಿ ಮತ್ತು ಇಂಪಾರ್ಟೆಂಟ್ GK questions, general ಹಾಗೆ ಜನರಲ್ ನಾಲೆಜದ್ದು ಜೊತೆಗೆ current affairs ದು ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ಚಾನಲ್ಗೆ ಹೋಗಿ ನೋಡಿ ದಯಮಾಡಿ. ಆ್ಯಂಡ್ ನೋಡಿ, ಇವತ್ತಿನ ಮೊದಲನೇ ಪ್ರಶ್ನೆ ಏನಿದೆ? 2025ರ ಯುನೆಸ್ಕೋ ಗಿಲ್ಲೆರ್ಮೊ ಕ್ಯಾನೋ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಪ್ರಶಸ್ತಿಯನ್ನು ಪಡೆದಂಥವರು ಯಾರು ಅಥವಾ ಯಾರಿಗೆ ನೀಡಲಾಗಿದೆ ಅಂತ ಕೇಳಿದ್ದಾರೆ. ಇದು ಇವತ್ತಿನ ಸೆಷನ್ ಫಸ್ಟ್ ಪ್ರಶ್ನೆ. ಯಾವುದು? ಆಪ್ಷನ್ ನಂಬರ್ ಸಿ, ಲಾ ಪ್ರೆನ್ಸಾ ಅವ್ರಿಗೆ ಬರುತ್ತೆ. ವೆರಿ ಇಂಪಾರ್ಟೆಂಟ್, 2024, 25ರದ್ದು ವೆರಿ ಇಂಪಾರ್ಟೆಂಟ್. ಇವೆಲ್ಲ ನೋಡ್ತಾ ಇರಿ. 2025ರ ಆರನೆಯ BIMSTEC ಶೃಂಗಸಭೆಯಲ್ಲಿ ಏನು ಎಲ್ಲಿ ನಡೀತು ಅಂತ ಕೇಳಿದ್ದಾರೆ. ಸೊ ನೋಡಿ, ಎಲ್ಲಿ ನಡೀತು ಅಂತಂದರೆ ಅದು ಥೈಲ್ಯಾಂಡಲ್ಲಿ ನಡೆಯುತ್ತೆ. ಆಪ್ಷನ್ ನಂಬರ್ ಸೆಕೆಂಡ್ ಇದು ಕರೆಕ್ಟ್ ಆಗುತ್ತೆ. Next, Asian cricket council ACCನ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ACC cricket ಕೌನ್ಸಿಲ್ನ ಹೊಸ ಅಧ್ಯಕ್ಷರು ಯಾರಾಗಿದ್ದಾರೆ, ನೇಮಕಗೊಂಡಿದ್ದಾರೆ ಈಗ ಪ್ರೆಸೆಂಟ್? ಮೊಹಿನ್ ನಖ್ವಿ ಅವರು, ಮೊಹಿನ್ ನಖ್ವಿ ಅವರು. ಆ್ಯಂಡ್ ನೆಕ್ಸ್ಟ್ ನೋಡಿ, ಮಾರ್ಚ್ 2025ರ ಹೊತ್ತಿಗೆ ಭಾರತದಲ್ಲಿ ಎಷ್ಟು ಹುಲಿ ಮೀಸಲು ಪ್ರದೇಶಗಳಿವೆ? ಮಾರ್ಚ್ 2025ರ ಹೊತ್ತಿಗೆ ಭಾರತದಲ್ಲಿ 58 ಹುಲಿ ಮೀಸಲು ಪ್ರದೇಶಗಳಿದೆ, ಗೊತ್ತಿರಲಿ. ಜೋಥಮ್ ನಫತ್ ಅವರು ಫೆಬ್ರವರಿ 2025ರಲ್ಲಿ ಯಾವ ಪ್ರದೇಶದ ಯಾವ ದೇಶದ ಪ್ರಧಾನಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ಕೇಳಿದ್ದಾರೆ. ವನ್ವಾಟು ದೇಶದ ಪ್ರಧಾನಿಯಾಗಿ ಜೋಥಮ್ ಅವರಾಗಿದ್ದಾರೆ ಈಗ. ಆ್ಯಂಡ್ ನೆಕ್ಸ್ಟ್, ಮೇ 2026ರವರೆಗೂ CBIನ ನಿರ್ದೇಶಕರಾಗಿ ಯಾರನ್ನು ಮರು ನೇಮಕ ಮಾಡಲಾಗಿದೆ? 2026ರವರೆಗೂ ಪ್ರವೀಣ್ ಸೂದ್ ಅವರೇ ಮತ್ತೆ ಮರು ನೇಮಕ ಆಗಿದ್ದಾರೆ. ಅವರೇ ಇದ್ದರು ಮುಂಚೆನೂ, ಮತ್ತೆ ಈಗ ಅವರೇ ಆಯ್ಕೆ ಆಗಿದ್ದಾರೆ ಮಹಾನಿರ್ದೇಶಕರಾಗಿ. ಓಕೆ, ಮಾರಿಷಿಯಸ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯ ಗೌರವವನ್ನು ಪಡೆದ ಮೊದಲ ಭಾರತೀಯ ಯಾರು ಅಂತಂದರೆ ನರೇಂದ್ರ ಮೋದಿ ಅವರು. ಮಾರಿಷಿಯಸ್ನ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿ ಭಾರತದಲ್ಲಿ ಫಸ್ಟ್ ಬಂದಿದ್ದು ಅಂತಂದರೆ ಅದು ನಮ್ಮ ನರೇಂದ್ರ ಮೋದಿಜಿ ಅವ್ರಿಗೆ. ಓಕೆ, ನೆಕ್ಸ್ಟು, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಚೌಕಟ್ಟು ಒಪ್ಪಂದಕ್ಕೆ ಸಹಿ ಹಾಕಿದ 123ನೇ ರಾಷ್ಟ್ರ. ಓಕೆ, ನೆಕ್ಸ್ಟು, ಭಾರತದ ಹೊಸ ಕಾನೂನು ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಭಾರತದ ಹೊಸ ಕಾನೂನು ಕಾರ್ಯದರ್ಶಿ Ajay Sheth, option number C. ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯ ಮೊದಲ ಮಹಿಳಾ ಅಧ್ಯಕ್ಷರು ಕರ್ಸ್ಟಿ ಕವೆಂಟ್ರಿ ಅವರು. Option number first one correct. ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಕೆ ಸಂಜಯ್ ಮೂರ್ತಿ ಅವರು. ಶಿಕ್ಷಣ ಮತ್ತು ಪೋಷಣೆ ಚೆನ್ನಾಗಿ ತಿನ್ನಲು ಕಲಿಯಿರಿ ಎಂಬ ವರದಿಯನ್ನು ಯಾರು ಬಿಡುಗಡೆ ಮಾಡಿದ್ದಾರೆ? ಈ ಕೆಳಗಿನ ನಾಲ್ಕು ಸಂಸ್ಥೆಗಳಲ್ಲಿ ಯಾವ ಸಂಸ್ಥೆ ಬಿಡುಗಡೆ ಮಾಡಿದ? C UNESCO. Okay, next, ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದಿಂದ ಹಿಂದೆ ಸರಿದ ಮೊದಲ ಯುರೋಪಿಯನ್ ರಾಷ್ಟ್ರೀಯ ಯಾವುದು? C Hungary. Next, ಭಾರತವು ಯಾವ ದೇಶವನ್ನು ಸೋಲಿಸುವ ಮೂಲಕ 2025ರ ICC champion ಟ್ರೋಫಿಯನ್ನು ಗೆದ್ದಿದೆ? ನ್ಯೂಜಿಲ್ಯಾಂಡ್. ಫೆಬ್ರವರಿ 2025ರಲ್ಲಿ ಸೆಬಿಯ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಫಸ್ಟ್ ಒನ್ ತುಹಿನ್ ಕಾಂತ್ ಪಾಂಡೆ. ಭಾರತದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ 2025ನ್ನು ಯಾರು ಪರಿಚಯ ಮಾಡಿದರು ಅಂತ ಕೇಳಿದ್ದಾರೆ. ಕಿರಣ್ ರಿಜಿಜು. ಓಕೆ, 2024ರ ICC ಮಹಿಳಾ ಕ್ರಿಕೆಟ್ ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತ ಕೇಳಿದ್ದಾರೆ. Option number D Amelia. Okay, next ನೋಡಿ, American Presidential Medal of Freedom ಪಡೆದ ಮೊದಲ ಫುಟ್ಬಾಲ್ ಆಟಗಾರ ಯಾರು? Lionel Messi. 2025ರ 9ನೇ ಏಷ್ಯನ್ ಚಳಿಗಾಲದ ಕ್ರೀಡಾಕೂಟದ ಪದಕ ಪಟ್ಟಿಯಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆ? ಚೀನಾ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಎರಡನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಯಾರು? ಪ್ರಧಾನಿ ಮೋದಿಜಿ ಅವರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡವರು ಶಕ್ತಿಕಾಂತ್ ದಾಸ್. ಓಕೆ, ನೆಕ್ಸ್ಟ್, 2025ರ FIDE ವಿಶ್ವ ಚೆಸ್ ಕಪ್ ಯಾವ ದೇಶ ಆಯೋಜಿಸಲಾಗಿತ್ತು ಅಂತ ಕೇಳ್ತಿದ್ದಾರೆ.
ಎಸ್, ಭಾರತ್. 2025ರ ವಿಶ್ವ ಸರ್ಕಾರಗಳ ಶೃಂಗಸಭೆ ಎಲ್ಲಿ ನಡೀತು? 2025ರ ವಿಶ್ವ ಸರ್ಕಾರ ಶೃಂಗಸಭೆಗಳು ನಡೆದಿದ್ದು ದುಬೈನಲ್ಲಿ, ದುಬೈನ UAE ಪ್ರದೇಶದಲ್ಲಿ ನಡೆಯುತ್ತೆ. ಹಿಂದಿ ಭಾಷೆಗೆ 2025ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಯಿತು. ಗಗನ್ ಗಿಲ್. ಹಿಂದಿ ಭಾಷೆಗೆ 2025ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತ್ತು ಗಗನ್ ಗಿಲ್ ಅವ್ರಿಗೆ. ಕನ್ನಡಿಪಾಯ ಸಾಂಪ್ರದಾಯಿಕ ಬುಡಕಟ್ಟು ಕರಕುಶಲ ವಸ್ತು ಇತ್ತೀಚೆಗೆ ಯಾವ ಭಾರತೀಯ ರಾಜ್ಯದಿಂದ ಗ್ಲೋಬಲ್ ಟ್ಯಾಗನ್ನು ಪಡೆದುಕೊಂಡಿದೆ ಅಂತಂದರೆ ಅದು ಕೇರಳ. 2025ರ 76ನೆಯ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರಾಗಿದ್ದರು? Yes, option number first one, sorry, C, option number C correct, Prabowo. Okay, next ನೋಡಿ, 27ನೇದು, ಆಸ್ಟ್ರೇಲಿಯನ್ ಓಪನ್ 2025ರಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಜನ್ನಿಕ್ ಸಿನ್ನರ್. ಇತ್ತೀಚೆಗೆ ರಕ್ಷಣಾ ಖಾತೆಗಳ ನಿಯಂತ್ರಕ ಜನರಲ್ ಆಗಿ ನೇಮಕಗೊಂಡವರು ಮಯಾಂಕ್ ಶರ್ಮಾ. ಯಾವ ದೇಶದ ಸೆರ್ಲಿ ಬಾಜ್ವಾ ಕಾಮನ್ವೆಲ್ತ್ ರಾಷ್ಟ್ರಗಳ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡ ಮೊದಲ ಆಫ್ರಿಕನ್ ಮಹಿಳೆ ಆಗಿದ್ದಾರೆ ಅಂತಂದರೆ ಅದು ಘಾನಾ. 2025ರ 15ನೇ ಹಾಕಿ ಇಂಡಿಯನ್ ಸೀನಿಯರ್ ಪುರುಷರ ಚಾಂಪಿಯನ್ಶಿಪ್ನ ಟ್ರೋಫಿಯನ್ನು ಗೆದ್ದಂತಹ ರಾಜ್ಯ ಅಂತಂದರೆ ಅದು ಪಂಜಾಬ್. 2025ರ ಮಹಿಳಾ ಪ್ರೀಮಿಯರ್ ಲೀಗನ್ನು ಯಾವ ತಂಡ ಗೆದ್ದಿತು? ಪ್ರೀಮಿಯರ್ ಲೀಗನ್ನು ಗೆದ್ದಂತಹ ತಂಡ 2025ರಲ್ಲಿ? ಎಸ್, ಮುಂಬೈ ಇಂಡಿಯನ್ಸ್. ಪ್ರಧಾನಿ ನರೇಂದ್ರ ಮೋದಿ ಅವರ ಖಾಸಗಿ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? Yes, Nidhi Tiwari. Option number A, it is the correct answer here this. Okay, it is the correct answer to this question. Nidhi Tiwari ಅವರು ಖಾಸಗಿ ಕಾರ್ಯದರ್ಶಿಯಾಗಿದ್ದಾರೆ. ಓಕೆ, ನ್ಯಾಯಮೂರ್ತಿ ಹರೀಶ್ ಟಂಡನ್ ಅವರನ್ನು ಯಾವ ರಾಜ್ಯದ ಹೈಕೋರ್ಟಿನ ಹೊಸ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಿಸಲಾಗಿದೆ? ಒರಿಸ್ಸಾ. ಒರಿಸ್ಸಾದ ಹೈಕೋರ್ಟಿನ ಹೊಸ ನ್ಯಾಯಮೂರ್ತಿ ಅವರು. ಓಕೆ, ಯಾರು? ಓಕೆ, ನೆಕ್ಸ್ಟ್ ನೋಡಿ, ಸರ್ವೆ ಆಫ್ ಇಂಡಿಯಾ ಪ್ರಕಾರ ಭಾರತದ ಕರಾವಳಿಯ ಹೊಸ ಅಧಿಕೃತ ಸರ್ವೆ ಆಫ್ ಇಂಡಿಯಾ ಪ್ರಕಾರ ಭಾರತದ ಕರಾವಳಿಯ ಹೊಸ ಅಧಿಕೃತ ಉದ್ದ ಎಷ್ಟು ಅಂತಂದರೆ option number first one correct. Okay, 11,09800 ಎಷ್ಟಾಗುತ್ತೆ? ಸೊ ನೆಕ್ಸ್ಟ್ ನೋಡಿ, ಫ್ರೈಡ್ ಡ್ಯಾರಿಂಗ್ಟನ್ ಸ್ಯಾಂಡ್ ಮಾಸ್ಟರ್ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಭಾರತೀಯ ಯಾರು ಅಂತಂದರೆ ಅದು ಸುದರ್ಶನ್ ಪಟ್ನಾಯಕ್ ಅವರು. ಈ ಕೆಳಗಿನ ಯಾವ ನಗರವು 2025ರ ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಗಳನ್ನು ಆಯೋಜಿಸಲಾಗಿತ್ತು ಅಂತ ಕೇಳಿದ್ದಾರೆ. ಯಾವುದು ಹೇಳಿ? ಜಪಾನ್, ಟೋಕಿಯೋ. ಓಕೆ, ಜಪಾನ್ ದೇಶದ ಟೋಕಿಯೋನಲ್ಲಿ ಏರ್ಪಡಿಸಲಾಗಿತ್ತು. ಓಕೆ, ಇನ್ನು 2025ರಲ್ಲಿ 34ನೆಯ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು ಅಂತ ಕೇಳಿದ್ದಾರೆ. ಭದ್ರೇಶ್ವರ್ ಸ್ವಾಮಿಯವರಿಗೆ ನೀಡಲಾಗ್ತದೆ, ಭದ್ರೇಶ್ ದಾಸ್ ಸ್ವಾಮಿಯವರಿಗೆ ನೀಡಲಾಗ್ತದೆ. ಇನ್ನು ನೆಕ್ಸ್ಟು ಸುಭಾಷ್ ಚಂದ್ರ ಬೋಸ್ ವಿಪತ್ತು ನಿರ್ವಹಣಾ ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತಂದರೆ option number C NICOSIS. Okay, next ನೋಡಿ, ಫೆಡ್ರಿಕ್ ಮೆಟ್ಜ್ ಯಾವ ದೇಶದ ಹೊಸ ಕುಲಪತಿಯಾಗಿದ್ದರು ಅಂತಂದರೆ ಜರ್ಮನಿ ದೇಶದ್ದು. ಓಕೆ, ನೆಕ್ಸ್ಟ್ ನೋಡಿ, 78ನೆಯ ಕ್ಯಾನೆಸ್ ಚಲನಚಿತ್ರೋತ್ಸವದಲ್ಲಿ ಪಾಮ್ ಡಿ ಓರ್ ಪ್ರಶಸ್ತಿಯನ್ನು ಗೆದ್ದವರು ಜಾಫರ್ ಪನಾಯಿ. ಓಕೆ, ಜಾಫರ್ ಪನಾಯಿ ಅವರಿಗೆ 78ನೆಯ ಕ್ಯಾನೆನ್ ಚಲನಚಿತ್ರೋತ್ಸವ ಪ್ರಶಸ್ತಿ ಪಾಡಿ ಓರ್ ಪ್ರಶಸ್ತಿ ಬರ್ತದೆ. ಸೊ that ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಸ್ಟಡಿ ಚೆನ್ನಾಗಿ ಮಾಡ್ತಾಯಿರಿ. Thank you so much. ಎಲ್ಲ ಚಾನಲ್ ನಮ್ಮದು ಚಾನಲ್ನಲ್ಲೆಲ್ಲ ವಿಡಿಯೋಗಳನ್ನ ನೋಡ್ತಾಯಿರಿ. ಧನ್ಯವಾದಗಳು. ನಮಸ್ಕಾರ.